ನಮಸ್ಕಾರ ಪ್ರಜಾ ರಾಜ್ಯ ಕಾರಣ ನ್ಯೂಸ್ ಗೆ ಸ್ವಾಗತ ಎಲ್ಲ ಶುಭಾಶಯಗಳು ಹೊಸ ವರ್ಷ ಶುಭಾಶಯ 2024 ರಿಂದ ಪ್ರಾರಂಭ ಮಾತ್ರ 25 ಇದೆ ನೋ ನಮ್ಮ ಮೂರ್ನಾಲ್ಕು 4 ಮೈಕ್ರೋ ಫೈನಾನ್ಸ್ ಕಳೆದ ವನ್ ತಿಂಗಳಿಂದ ಒಂದು ಸೃಷ್ಟಿಯಾಗಿದೆ ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ ಅವ್ರಿಗೆ ಗೊತ್ತಿಲ್ಲದೆ ಸಬ್ಸಿಡಿ ಬರ್ತದೆ ಅಂತೇಳಿ ಅವ್ರು ಕೊಟ್ಟಿದ್ದಾರೆ ಆದರೆ ಸಬ್ಸಿಡಿ ಹಣ ಇಲ್ಲ ಎಲ್ಲಾ ಲೋನ್ ಹಣ ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನ ನೇತೃತ್ವ ವಹಿಸಿದ್ದಾರೆ ಈಗಾಗ್ಲೇ ಒಬ್ಬನ ಅರೆಸ್ಟ್ ಮಾಡಿದೀವಿ ನಾವು ಇನ್ನು ಇಬ್ರು ತನಿಖೆ ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ ಸೊ ಅದಕ್ಕೆ ಮೂರು ಪೊಲೀಸ್ ಅಧಿಕಾರಿಗಳನ್ನ ನೇಮಿಸುವಂಥ ಪ್ರಯತ್ನ ಮಾಡಿದ್ವಿ ಸೊ ಏನಾಗಿದೆ ಯಾಕಾಗಿದೆ ಲೀಗಲ್ ಆಗಿ ಆದರೂ ಮನೆ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ ಥರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು ಅವ್ರ ಅಕೌಂಟಿಗೆ ಬಂದ್ರೂ ಕೂಡ ದುಡ್ಡು ಅಲ್ಲಿ ಹೋಯ್ತದ ನಿಮ್ಗೆ ಹೋಯ್ತಾರೆ ಎನ್ಕ್ವೈರಿ ಮಾಡ್ಲಿಕ್ಕೆ ಕೇಳಿದ್ವಿ ಒಂದು ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ ಸೊ ಅಲ್ಲಿ ಅವ್ರಿಗೆ ರೀಕ್ವರಿಗೆ ಯಾರಿಗೂ ತೊಂದರೆ ಮಾಡಬೇಡತ್ತ ಅವ್ರಿಗೆ ಇನ್ಸ್ಟ್ರಕ್ಷನ್ ಫೈನಾನ್ಸ್ ಸರ್ ಸೊ ಯಾರು ಕೂಡ ಅವ್ರು ಯಾರ ಸೋಮೋಟೋ ತುಂಬ ಹೋಗಿದ್ರೆ ತುಂಬ ಸೊ ಯಾರು ಕೂಡ ಇದು ಎನ್ಕ್ವೈರಿ ಆಗುವವರಿಗೆ ಒಂದು ಹಂತಕ್ಕೆ ಬರುವವರಿಗೆ ಯಾವ ರೀತಿಯಿಂದ ಅವ್ರಿಗೆ ಹರಾಶ್ಮೆಂಟ್ ಮಾಡ್ಬಾರಂತ ಡಿ ಸಿ ಅವರು ನಾವು ಸೂಚನೆ ಕೊಟ್ಟಿದ್ವಿ ಸುಮಾರು ನೂರು ಕೋಟಿ ಅಂದಾಜು ಒಂದು ಹದಿನೈದು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ ಅವರು ಇಲ್ಲ ಸುಮಾರು ಕೂಡಿ ಪ್ರಶ್ನೆ ಇಲ್ಲ ಹೆಂಗ್ ಯಾರು ಮಾಡೋಣ ಮೂರ್ನಾಲ್ಕು ಜನ ಲೇಡೀಸ್ ಅದಾರೆ ಇದಕ್ಕೆ ಬಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದಾರೆ ಅವ್ರಿಗೆ ಸಬ್ಸಿಡಿ ಹಣ ಹೇಳಿ ಸಹಿ ಮಾಡಿಸ್ಕೊಂಡಾರೆ ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದ್ದಾರೆ ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಇದು ತಿನ್ಬೇಕಂದಾಗ ಇದೆಲ್ಲ ಗೊಂದಲ ಸೃಷ್ಟಿಯಾಗಿದೆ ಸೊ ನೋಡೋಣ ಒಂದು ವಾರ ಕಾತ್ ನೋಡೋ ಇಲ್ಲ ಮುಂಚೆ ಎಲ್ಲೂ ಆಗಿಲ್ಲ ಕೇಳಿದ ಮುಂಚೆ ಫಸ್ಟ್ ಆಗಿದೆ ಕೇಳಿದ ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದು ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ ಫಸ್ಟ್ ಟೈಮ್ ಇದು ಒಂದು ತಂಡ ಕುಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದಾರೆ ನೋಡೋಣ ಮಾಡಬೇಕಲ್ಲ ಹೇಗಾರೆ ಸಮಸ್ಯೆ ಆಗಿದೆ ಮಾಡಬೇಕು ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡಬೇಕು ನಾಲ್ಕು ಗಂಟೆ ಆಗಲೇಬೇಕು ಒಂದ ಕಡೆ ಲೋಡ್ ಆಗ್ತಾ ಇದೆ ನಾಲ್ಕು ದಿಕ್ಕಾದ್ರೆ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು ನೋಡೋಣ ಪ್ರಯತ್ನ ಮಾಡುತ್ತೆ ಬಿಜೆಪಿಯವರು ಇವತ್ತು